ಹಾಯ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕುಮಾರಸ್ವಾಮಿಗೆ ಹೆಚ್ಚಾದ ಆತ್ಮರತಿ, BJP ನಾಯಕಿ ಲೇವಡಿ. ಹೌದು, ಯಡಿಯೂರಪ್ಪ ಕುಮಾರಸ್ವಾಮಿ ಅವರ ಯುದ್ಧ ಇನ್ನೂ ಮುಂದುವರಿತಾನೆ ಇದೆ. ಅದು ಬಿಎಸ್ವೈ ಕುಮಾರಸ್ವಾಮಿ ಅವರ ಕುಟುಂಬದ ವಿರುದ್ಧ ಇನ್ಕಮ್ ಟ್ಯಾಕ್ಸ್ಗೆ Complaint ಕೊಟ್ಟಾದ್ಮೇಲಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇನ್ನು ಇದೀಗ BJP ನಾಯಕಿ ತೇಜಸ್ವಿನಿ ಕೂಡ ಕುಮಾರಸ್ವಾಮಿ ಅವರ ವಿರುದ್ಧ ಲೇವಡಿ ಮಾಡಿದ್ದಾರೆ. ಅದೇನು ಅಂತ ಹೇಳ್ತೀನಿ ಕೇಳಿ. ಆದಾಯ ತೆರಿಗೆ ಇಲಾಖೆಯಲ್ಲಿ ದಾಖಲಾದ ದೂರಿನ ವಿಚಾರದಲ್ಲಿ JDS ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಯಡಿಯೂರಪ್ಪ ಮೇಲೆ ಮಾಡಿರುವ ಆರೋಪಕ್ಕೆ BJP ನಾಯಕಿ Tejaswini Gowda ಫುಲ್ ಗರಂ ಆಗಿದ್ದಾರೆ. ಜಂತಕಲ್ ಅಕ್ರಮ ಅದಿರು ಕೇಸ್ನಲ್ಲಿ ಜಾಮೀನು ಸಿಕ್ಕ ನಂತರ ಕುಮಾರಸ್ವಾಮಿ ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾರೆ. ಜೊತೆಗೆ ರಾಜ್ಯ ರಾಜಕೀಯದಲ್ಲಿ ನಾನೇ ಬೆಸ್ಟ್ ಅನ್ನುವ ಆತ್ಮರತಿ ಅವರಿಗೆ ಕಾಡ್ತಾ ಇದೆ ಅಂತ Tejaswini Gowda HDK ವಿರುದ್ಧ ಕಿಡಿಕಾರಿದ್ದಾರೆ. ನಗರದಲ್ಲಿ ಬುಧವಾರ ಕುಮಾರಸ್ವಾಮಿ ಆರೋಪಕ್ಕೆ ಪ್ರತಿಕ್ರಿಯಿಸಿದ್ದ Tejaswini Gowda, ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹಿಟ್ ಅಂಡ್ ರನ್ ಮಾಡ್ತಿರೋರು ನಮ್ಮ ರಾಜ್ಯದಲ್ಲಿ ಯಾರು ಅನ್ನೋದು ಇಲ್ಲಿನ ಜನತೆಗೆ ಚೆನ್ನಾಗಿ ಗೊತ್ತು ಅಂತ ತೇಜಸ್ವಿನಿ ಹೇಳಿದ್ದಾರೆ. ಯಡಿಯೂರಪ್ಪನವರನ್ನ ಹೇಡಿತನದ ರಾಜಕಾರಣ ಮಾಡೋರು ಅಂತ ಹೇಳುವ ಕುಮಾರಸ್ವಾಮಿ ಒಮ್ಮೆ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಯಡಿಯೂರಪ್ಪ ಸುದೀರ್ಘ ರಾಜಕಾರಣದಿಂದ ಮುಖ್ಯಮಂತ್ರಿಯಾದವರು, ಕುಮಾರಸ್ವಾಮಿ ಹಾಗೆ ರಾತ್ರೋರಾತ್ರಿ ಮುಖ್ಯಮಂತ್ರಿಯಾದವರಲ್ಲ. JDS ಪಕ್ಷಕ್ಕೆ ನಿರ್ದಿಷ್ಟ ಗುರಿ ಅನ್ನೋದು ಇಲ್ಲ, ಅವರ ಅನುಕೂಲಕ್ಕೆ ತಕ್ಕಂತೆ ರಾಜಕಾರಣ ಮಾಡಿಕೊಂಡು ಬರೋರು. ಒಂದ್ ಕಡೆ ಕಾಂಗ್ರೆಸ್ ಪಕ್ಷವನ್ನ ಟೀಕಿಸುವ JDS ಅದೇ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಳ್ಳುತ್ತೆ ಅಂತ ತೇಜಸ್ವಿನಿ ವ್ಯಂಗ್ಯ ಮಾಡಿದ್ದಾರೆ. ಬೆಂಗಳೂರು ಮಲ್ಲೇಶ್ವರಂನಲ್ಲಿರುವ ಜಗನ್ನಾಥ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದ Tejaswini Gowda, ರಾತ್ರೋರಾತ್ರಿ ಕುಮಾರಸ್ವಾಮಿ ಸಿಎಂ ಆಗಿರೋದ್ರಿಂದ ನಾನೇ ಬೆಸ್ಟ್ ಸಿಎಂ ಅನ್ನೋ ಆತ್ಮರತಿ ಅವ್ರಿಗೆ ಕಾಡ್ತಾ ಇದೆ. 20,000 ಕೋಟಿ ರೂಪಾಯಿ ದೂರು ಕೊಟ್ಟಿದ್ದು ಕಮ್ಮಿ ಆಯ್ತಾ ಅಂತ ತೇಜಸ್ವಿನಿ ಕುಮಾರಸ್ವಾಮಿ ಅವರನ್ನ ಪ್ರಶ್ನಿಸಿದ್ದಾರೆ. ಕುಮಾರಸ್ವಾಮಿ ಹೇಳಿಕೆಯನ್ನ ಬಾಹುಬಲಿ ಚಿತ್ರಕ್ಕೆ ಹೋಲಿಸಿ ಮಾತಾಡಿದ Tejaswini Gowda, ಇಲ್ಲಿ ಯಾರು ಬಾಹುಬಲಿನೂ ಅಲ್ಲ, ಬಲ್ಲಾಳ ದೇವನೂ ಅಲ್ಲ, ಯಾರು ತಾನು ಕಟ್ಟಪ್ಪ ಅಂತ ಭಾವಿಸಿ ರಾಜಕಾರಣ ಮಾಡೋದು ಬೇಡ ಅಂತ ತೇಜಸ್ವಿನಿ ಪರೋಕ್ಷವಾಗಿ ಕುಮಾರಸ್ವಾಮಿ ಅವರನ್ನ ಕಟ್ಟಪ್ಪಗೆ ಹೋಲಿಸಿದ್ದಾರೆ. ಇನ್ನು ಯಡಿಯೂರಪ್ಪ ಮತ್ತು ದೇವೇಗೌಡರು ಹಿರಿಯ ರಾಜಕಾರಣಿಗಳು. ಕೊನೆ ಪಕ್ಷ ಕುಮಾರಸ್ವಾಮಿ ತನ್ನ ತಂದೆಯ ಆದರ್ಶವನ್ನಾದ್ರೂ ಪಾಲಿಸ್ಲಿ. ಹಿಟ್ ಅಂಡ್ ರನ್ ರಾಜಕಾರಣ ಅನ್ನೋದು JDS ಪಕ್ಷಕ್ಕೆ ಒಪ್ಪುವಂತಹ ಪದ ಅಂತ Tejaswini Gowda ಹೇಳಿದ್ದಾರೆ. ಒಟ್ನಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಬರೀ ಯಡಿಯೂರಪ್ಪ ಅಲ್ಲ, ಅವ್ರ ಸಪೋರ್ಟ್ಗೆ ತೇಜಸ್ವಿನಿ ಅವರು ಕೂಡ ಈಗ ನಿಂತಿದ್ದಾರೆ. ಕುಮಾರಸ್ವಾಮಿ ಅವರು ಬಿಎಸ್ವೈ ಮೇಲೆ ಮಾಡಿರೋ ಆರೋಪಗಳನ್ನ ಯಡಿಯೂರಪ್ಪನವ್ರಿಗಿಂತ ಜಾಸ್ತಿ Tejaswini Gowda ಅವರೇ ಅಲ್ಲಗಳೆದದ್ದು ಕುಮಾರಸ್ವಾಮಿ ಅವರನ್ನ ಈ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೊ Tejaswini Gowda ಅವರು ಕುಮಾರಸ್ವಾಮಿ ಅವ್ರ ಬಗ್ಗೆ ಈ ರೀತಿ ಮಾತಾಡಿರೋದನ್ನ ನೀವ್ ಹೇಗ್ ತಗೋತೀರಾ? ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.